Hello friends, welcome to Sister's Glitz YouTube channel. ನಾನಿವತ್ತು ನಿಮಗೆ ಗೋಬಿ ಮಂಚೂರಿ ಮಾಡುವಾಗ ಕೆಚಪ್ ಯೂಸ್ ಮಾಡ್ತಾರಲ್ವ, ಆ ಕೆಚಪ್ನ ಮನೆಯಲ್ಲೇ ಹೇಗೆ ತಯಾರು ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ಬೇಕು ಅಂತ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ನಾನಿವಾಗ ನಿಮಗೆ 4 ಜನಕ್ಕೆ ಕೆಚಪ್ ಮಾಡೋದಾದರೆ ಎಷ್ಟು ಕ್ವಾಂಟಿಟಿಯಲ್ಲಿ ನೀವು ಇಂಗ್ರೀಡಿಯೆಂಟ್ಸ್ನ ತೊಗೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೀವು 3ರಿಂದ 4 ಟೊಮ್ಯಾಟೊ ತೊಗೊಳ್ಬೇಕು, ಮತ್ತು 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿನ ನೀವು ತೊಗೊಳ್ಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡ್ರೆ ನೀವು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಈ ಕಲರ್ಗೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಖಾರ ಪುಡಿನೂ ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ಮತ್ತು ಇದು ಮಾಡುವಾಗ ಸಾಲ್ಟ್ ಹಾಕ್ಕೊಳ್ಬೇಕಾಗುತ್ತಲ್ವ, ಆವಾಗ ಸ್ವಲ್ಪ ನೀವು ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ಗೋಬಿ ಬ್ಯಾಟರ್ಗೂ ಕೂಡ ನೀವು ಸಾಲ್ಟನ್ನ ಯೂಸ್ ಮಾಡ್ತಿರ್ತೀರ, ಅದಕ್ಕೆ ಎಷ್ಟು ಹಾಕಿರ್ತೀರ ಅದನ್ನು ನೋಡಿ ಆಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಸಾಲ್ಟ್ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ 1ರಿಂದ 1.5 ಸ್ಪೂನಷ್ಟು ಸಕ್ಕರೆನ ನೀವು ಹಾಕ್ಕೊಳ್ಬೇಕಾಗತ್ತೆ. ಆಮೇಲೆ ಇವಾಗ ನೋಡಿ, ಎಲ್ಲ ಟೊಮ್ಯಾಟೊ ಎಲ್ಲನೂ ಸ್ಲೈಸ್ ರೀತಿಯಲ್ಲಿ ಕಟ್ ಮಾಡಿ ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ಅದು ಕ್ರೀಮಿ ಕ್ರೀಮಿಯಾಗಿ ಬರಬೇಕಷ್ಟೇ, ತುಂಬ ನೀರು ಥರ ಮಾಡ್ಕೊಳ್ಬೇಡಿ, ಕ್ರೀಮಿ ಕ್ರೀಮಿಯಾಗಿ ಬರಬೇಕು. ಅಷ್ಟು ಕ್ವಾಂಟಿಟಿಯಷ್ಟು ಮಾತ್ರ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಸಾಲ್ಟು, ಸಕ್ಕರೆ ಎಲ್ಲನೂ ಹಾಕ್ಬಿಟ್ಟು ನೀವು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಅದೆಲ್ಲ ಸಾಫ್ಟಾಗಿ ಬೇಯಬೇಕು. ನೋಡಿ, ಇವಾಗ ನಾನೆಲ್ಲ ಇದೆಲ್ಲ ಸಾಫ್ಟ್ ಆಗೋವರೆಗೂ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ನಾವು ಮಿಕ್ಸರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, Tomato Ketchup ಗೋಬಿ ಮಂಚೂರಿ ಮಾಡುವಾಗ ಕೆಚಪ್ ಏನು ಯೂಸ್ ಮಾಡ್ತೀರಾ ಅದ್ರ ಬದಲು ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಗೋಬಿ ಮಂಚೂರಿ, ಟ್ರೈ ಮಾಡಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.